ಇಡುವಂತ ಪಕ್ಷಿ ಯಾವುದು ಹೇಳು ಹೇಳ ಹೇಳ. ಆ ಸೋತ ಶ್ರೀಶಂಕ ನೋಡಿ.
ಅಧ್ಯಕ್ಷರೇ, ಅದೇ ಅದೇ ಅಧ್ಯಕ್ಷರೇ ಅಧ್ಯಕ್ಷರೇ,
ನೋಡ ನೋಡ ಶ್ರೀಶಂಕ ನೋಡ. ಅಧ್ಯಕ್ಷರು ಮರೆ ಹೋದ್ರು.
ಹೇಗಿದ್ರು ಅವಳು ನಿನ್ನ ಹೆಂಡತಿ ಆಗೋಳೆ, ಮತ್ತೆ ಪ್ರಶ್ನೆ ಬೇಡ, ಯಾಕೆ ಸಮಯ ವ್ಯರ್ಥ ಮಾಡುದು?
ಅಲ್ಲಲ್ಲ, ಕೆಳಗೆ ದಾರಿ ಯಾವುದು?
ಯಾಕೆ?
ಸೋತ ಇವ ಸೋತ.
ಯಾರು?
ಅದೇ ಮೊಟ್ಟೆ ಇಡದ ಪಕ್ಷಿ ಉಂಟಾ?
ಛೇ, ಕೇಳು ಅವಳಲ್ಲಿ ಕೇಳು.
ಹಾ, ನಾವು ತಗೊಳ್ಳಿ.
ಉಂಟಾ?
ಮೊಟ್ಟೆ ಇಡದ ಪಕ್ಷಿ ಗಂಡು ಪಕ್ಷಿ, ಗಂಡು ಪಕ್ಷಿ.
ನಾನು ಆವಾಗಲೇ ಏನಂದೆ?
ಮತ್ತೆ ಹಾ ಹೌದು.
ಹೇಗಿದ್ರು ಸೋಲುವವಳು ಅವಳೇ. ನನ್ನ ಮೈತ್ರನ ಬಗ್ಗೆ ನನಗೆ ಗೊತ್ತಿಲ್ವಾ?
ಇದು ಬಲಿ ಕಠಿಣವಾದ ಪ್ರಶ್ನೆ.
ಹಾ ಹಾ ನಗು ಕಪ್ಪೆ, ಕಪ್ಪೆ ಬಿಳಿ ಹೇಗೆ?
ನಗು ಕಪ್ಪೋ ಬಿಳಿಯೋ? ನಗು ಬಿಳಿಯ? ಬಿಳಿಯ ಅವ್ರು ಹಲ್ಲು ಬಿಟ್ಟಾಗ ಹೀ ಬಿಳಿ ಬಿಳಿ.
ಬಾಯಲ್ಲಿ ಹಲ್ಲಿದ್ರೆ ಬಿಳಿ, ಬೋರ್ಡ್ ಬಾಯಲ್ಲಿ ಎಲ್ಲ ಇರ್ತದೆ, ಬರೀ ಕಪ್ಪೆ.
ಹಾ ಆಗ್ಬೋದು.
ಹಾ ಹಾ ಯಾವುದು?
ಇಲ್ಲಿ ಮುಗಿಲಿಲ್ಲ, ಇನ್ನೊಂದು ಕಠಿಣವಾದ ಪ್ರಶ್ನೆ ಉಂಟು. ಇದಕ್ಕೆ ನೀನು ಉದಾಹರಣೆ ಸಹಿತ ಉತ್ತರಿಸಬೇಕು.
ಆಯ್ತಾಯ್ತು, ಬೇಗ ಬೇಗ.
ಪ್ರಕೃತಿ ವಿಕೃತಿ ಸಂಸ್ಕೃತಿ ಎಂದರೇನು?
ಹಾ,
ಉದಾಹರಣೆ ಸಹಿತ ಉತ್ತರಗಳು ಪಟ್ಟಣೆ.
ಪ್ರಕೃತಿ ಪ್ರಕೃತಿ ಸಹಜವಾಗಿ ಬೆಳೆಯುವಂಥದ್ದು, ಕಪ್ಪೆ ಇಟ್ಕೊಳ್ಳುವ ಅದು ಪ್ರಕೃತಿ ಸಹಜ ಸಹಜವಾಗಿ ಬೆಳೆಯುವಂಥದ್ದು.
ಹಾ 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 ಹೌದು.
ಸಂಸ್ಕೃತಿ ಅಂದ್ರೆ ಏನು ಗೊತ್ತಾ?
ಏನು?
ಆ ಕಪ್ಪನ್ನು ಕಡಿದು ಅದರ ರಸ ತೆಗೆದು ಬೆಲ್ಲ ಮಾಡಿ ತಿನ್ನುವುದು ಸಂಸ್ಕೃತಿ.
ಹಾ ಹ್ಮ್ ಹೌದು.
ವಿಕೃತಿ ಅಂದ್ರೆ ಏನು ಗೊತ್ತಾ?
ಏನು?
ಅದೇ ಬೆಲ್ಲವನ್ನ ಕೊಳಸಿ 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 ಹೆಂಡ ಮಾಡಿ ಕುಡಿಯುವುದೇ ವಿಕೃತಿ.
ಹಾ ಹಾ
ನಾನು ಗೆದ್ದೆ.
ನಾನು ಸೋತೆ.
ನನ್ನ ಸಖಿ ಸೋತಿರಬಹುದು ಅನ್ನುವಲ್ಲಿಗೆ ಪ್ರಕರಣ ಮುಗಿಯುವುದಿಲ್ಲ.
ಮೂವರು ಕೂಡ ತಾಯಿ. ಹಾ, ಮತ್ತೆ
ಇಲ್ಲಿ ನಡಿಬೇಕಾದ್ದು ನಮ್ಮಿಬ್ಬರ ವಾಗ್ವಾದ.
ಏನದು ಬರಲಿ ನೋಡುವ.
ನಿನ್ನಲ್ಲಿ ಕೇಳುವ ಒಂದು ಪ್ರಶ್ನೆ, ಈ ಭೂಮಿ ಯಾವ ಆಧಾರದ ಮೇಲೆ ನಿಂತಿದೆ?
ಹಾ ಹಾ, ಭೂಮಿ ಸತ್ಯಧರ್ಮದ ಆಧಾರದ ಮೇಲೆ ನಿಂತಿದೆ.
ಸಮರ್ಪಕವಾದ ಉತ್ತರವನ್ನು ಕೊಟ್ಟಿದ್ದೀಯ.
ಆ
ಮೋಕ್ಷಕ್ಕೆ ದಾರಿ ಯಾವುದು?
ನಿಷ್ಕಾಮ ಕರ್ಮ.
ಹೌದಾ?
ಆ
ಆಯ್ತು, ನನ್ನ ಪ್ರಶ್ನೆ ಇಲ್ಲಿಗೆ ಮುಗಿಯಿತು. ಎರಡಕ್ಕೂ ಸಮರ್ಪಕವಾದ ಉತ್ತರವನ್ನೇ ಕೊಟ್ಟಿದ್ದೀಯ.
ನನ್ನಲ್ಲಿ ಒಂದೇ ಒಂದು ಪ್ರಶ್ನೆ.
ಕೇಳು.
ಪುರುಷನೋರ್ವನ ಸತಿಯು ಹೆಣ್ಶಿಶುವ ಪಡೆದು ತಾ ಮರಣ ಹೊಂದಲು, ಪುರುಷ ಶಿಶುವ ಸಲಹಿದ ಪ್ರಾಯ ಬರಲಾಕೆಯು ಪುರುಷ ಕಾಮ ಮೋಹಿತನಾಗಿ ರಮಿಸಿ ಭೋಗಿಸಿದನವಳನು.
ಹೌದು,
ನೆರೆ ಗರ್ಭವತಿಯಾಗಿ ಪುತ್ರಿಯೋರ್ವಳ ಪಡೆಯೇ, ನೆರೆ ಗರ್ಭವತಿಯಾಗಿ ಪುತ್ರಿಯೋರ್ವಳ ಪಡೆಯೇ, ಪುರುಷ ಕಾಮಾಂಧನಿಗೆ ಪೌತ್ರಿಯೋ, ಪುರುಷ ಶಿಶುವಿಗೆ ತಂದೆಯಾದನೋ ತಾತನೋ? ಇದು ಪ್ರಶ್ನೆ ಪ್ರಶ್ನೆಯೆಂದ.
ಏನೇ ವಿಚಾರ. ನನ್ನದೊಂದೇ ಒಂದು ಪ್ರಶ್ನೆ, ಸಮರ್ಪಕವಾದಂತಹ ಉತ್ತರ ನಿನ್ನಿಂದ ನಿರೀಕ್ಷೆಯಲ್ಲಿದ್ದೇನೆ, ಬೇರೇನೂ ಅಲ್ಲ.
ಯಾವುದದು? ಖಂಡಿತ. ಹಾ.
ಬೇಸಿಗೆಯ ಕಾಲದಲ್ಲಿ ಸೊಸೆಯಾದವಳು ತನ್ನ ದೇಹದ ಆನಂದಕ್ಕಾಗಿ ಮಾವನನ್ನು ಬಯಸಿದಳಂತೆ. ಏನಿದ್ರ ಅರ್ಥ?
ಯಾರು ಯಾರನ್ನ ಬಯಸಿದ್ದು?
ಬೇಸಿಗೆಯ ಕಾಲದಲ್ಲಿ ಸೊಸೆಯಾದವಳು ತನ್ನ ಆನಂದಕ್ಕಾಗಿ ಮಾವನನ್ನು ಬಯಸಿದಳು, ಏನಿದ್ರ ಅರ್ಥ?
ಹಾ. ಯಾವ ದೇಶ?
ಯಾವ ದೇಶದ ಕಥೆಯು ಯಾವ ನಾಡಿನ ಪ್ರಶ್ನೆ? ಯಾವ ದೇಶದ ಕಥೆಯು ಯಾವ ನಾಡಿನ ಪ್ರಶ್ನೆ? ಈ ಕುರಿಯಾದ ಬಂದಿರುವುದೇ, ಈ ಕುರಿಯಾದ ಬಂದಿರುವುದೇ.
ಇದು ಯಾವ ದೇಶದಲ್ಲಿ ಹೀಗೆ ನಡೀಲಿಕ್ಕುಂಟು?
ಹಾ
ಯಾವ ಊರಲ್ಲಿ ಇಂಥದ್ದೊಂದು ನಡೆದುಂಟು?
ಹಾ.
ಇದು ಪ್ರಶ್ನೆ ಪ್ರಶ್ನೆಯೇ ಅಲ್ಲ.
ಹಾ.